ನನ್ನ ನೆಚ್ಚಿನ ಕನ್ನಡಿಗರಿಗೆ ನಮಸ್ಕಾರ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾರೈಸಿ. ನಮಸ್ಕಾರ ಮಹೇಶ್ ಅವರೇ.
ನಮಸ್ಕಾರ, ಹೇಳಿ.
ಬದನೆಕಾಯಿ ಎಷ್ಟಿದೆ ರೇಟ್ ಇವಾಗ?
ಇವಾಗ 3 ರೂಪಾಯಿ 4 ರೂಪಾಯಿ ಇದೆ ನೋಡಿ.
ಇಷ್ಟು ಕಡಿಮೆ ಆಗ್ಬಿಟ್ಟಿದೆಯಾ?
ಎಷ್ಟು ಕಡಿಮೆ ಆಗ್ಬಿಟ್ಟಿದೆ. ಭಾಳ ಖರ್ಚು ಮಾಡಿದ್ದೀವಿ, ಭಾಳ ಖರ್ಚು ಮಾಡಿದ್ದೀವಿ.
ಹಾಂ.
ಈ ಥರ ಫಲ ನೋಡಿ, ಈ ಥರ ಬಿಟ್ಟಿದೆ. ಈ ಥರ ಯಾವಾಗಲೂ ಬರ್ತಿದ್ದಿಲ್ಲ.
ಹಾಂ. ಹ್ಞೂ.
ಆದ್ರೆ ರೈತನಿಗೆ ಭಾರಿ ಹೊಟ್ಟೆ ಮೇಲೆ ಪೆಟ್ಟು ಬೀಳ್ತಾ ಇದೆ.
ಹ್ಞೂ. ಫಲ ಚೆನ್ನಾಗಿ ಬಿಟ್ಟು
ಅದಕ್ಕೆ ಏನು ಮಾಡಬೇಕಾಯ್ತು ಅಂತ ಗೊತ್ತಾಯ್ತಾ ಇಲ್ಲ ಈಗ ನಮ್ಗೆ.
ಫಲ ಚೆನ್ನಾಗಿದೆ.
ಹಾಂ, ಫಲ ಚೆನ್ನಾಗಿದೆ,
ಹ್ಞೂ. ಆದರೆ ರೇಟ್ ಇಲ್ಲ.
ಆದ್ರೆ ರೈಟ್ ಇಲ್ಲ.
ಹ್ಞೂ.
ಹುಡ್ಕೋವಾಗ ಬಾಡಿಗೆಗೂ ಗಿಟ್ತಾ ಇಲ್ಲ ಇದು.
ಹ್ಞೂ.
ಆ ಥರ ಆಗ್ಬಿಟ್ಟಿದೆ ಪರಿಸ್ಥಿತಿ.
ಬಾಡಿಗೆ ಎಷ್ಟು ಕೊಡಬೇಕಾಗತ್ತೆ?
ಬಾಡಿಗೆ ಒಂದು ಮೂಟಕ್ಕೆ 20-25 ರೂಪಾಯಿ ಕೊಡಬೇಕಾಗತ್ತೆ ಗುಂಡ್ಲುಪೇಟೆಗೆ.
ಗುಂಡ್ಲುಪೇಟೆ ಮಾರ್ಕೆಟ್ಗೆ.
ಗುಂಡ್ಲುಪೇಟೆ ಮಾರ್ಕೆಟ್ಗೆ.
ಹ್ಞೂ.
ಮತ್ತು ಒಂದು 10,000 ರೂಪಾಯಿ ಖರ್ಚು ಮಾಡಿದ್ದೀವಿ ಔಷಧಿ ಗೊಬ್ಬರ ಇದಕ್ಕೆಲ್ಲ.
ಹ್ಞೂ.
ಪೈರಿಗೆಲ್ಲ ಎಲ್ಲರಿಂದ ಒಂದು 20,000 ಖರ್ಚಾಗಿದೆ. 2,000 ಪೈರು ಹಾಕಿದ್ದೀವಿ. ಫಲ ಮಾತ್ರ ಚೆನ್ನಾಗಿ ಬಂದಿದೆ ನೋಡಿ. 30,000 ಖರ್ಚಾಗಿದೆ. ರೈತರ ಪರಿಸ್ಥಿತಿ ಈ ಥರ ಆಗ್ಬಿಟ್ಟಿದೆ. 2,000 ಪೈರು 30,000 ಖರ್ಚಾಗಿದೆ ಎಲ್ಲರಿಂದ, ಗೊಬ್ಬರ ಔಷಧಿ ಎಲ್ಲರಿಂದ.
ಹ್ಞೂ.
ಈಗ ಒಂದೇನೋ ಭೂಮಿ ತಾಯಿನ ಮೇಲೆ ನಂಬಿಕೆ ಇಟ್ಟು ಮಾಡ್ತೀವಿ.
ಹ್ಞೂ.
ಆದ್ರೆ ಯಾರ ಕಡೆಯಿಂದ ಏನಾದ ಅಂತ ಗೊತ್ತಾಯ್ತಾ ಇಲ್ಲ.
ಹ್ಞೂ.
ಅಂದ್ರೆ ರೈತನಿಗಂತೂ ಯಾವತ್ತೂ ಇಲ್ಲವೇ ಇಲ್ಲ.
ಹ್ಞೂ.
ಅಂದ್ರೆ ನಮ್ಮ ಕಡೆ ಭಾಳ ಕಷ್ಟ ಬಿದ್ದು ದುಡಿತಾವೆ. ಊಟದೊತ್ತು ಊಟ ಇಲ್ಲ, ಏನಿಲ್ಲ, ಮಾಡ್ತಾಯಿದ್ದೀವಿ.
ಹ್ಞೂ.
ಸರ್ಕಾರ ಎಲ್ಲರೂ ಇದು ಮಾಡಿ ಒಂದು ಸ್ವಲ್ಪ ಎಲ್ಪ್ ಮಾಡಿದ್ರೆ ಮಾತ್ರ ರೈತರು ಬದುಕಕ್ಕೆ ಸಾಧ್ಯ. ಇಲ್ಲಾಂದರೆ ಇದೇ ಥರ ಆದ್ರೆ ರೈತ ಒಂದಿನ ಎಲ್ಲೇ ಅಮೌಂಟ್ಗಳು ಗವೆ ಗವೆ ಸೇರ್ಕೋಬೇಕಾಯ್ತು, ಆ ಥರ ಆಗ್ಬಿಡುತ್ತೆ. ಅದಕ್ಕೆ ದಯಮಾಡಿ ಸರ್ಕಾರ ಯಾವ್ದಾದ್ರು ಒಂದು ಇದಕ್ಕೆ ದಾರಿ.